Hello everyone, welcome to Anushruthi Art Zone. ನೀವು ಆಫೀಸ್ಗಳಿಗೆ ಹೋಗೋವಾಗ ಈ ತರಹದ ಬ್ಯಾಗ್ ಉಪಯೋಗಿಸ್ತೀರಿ ಅಲ್ವಾ? ಅದ್ರ ಒಳಗಡೆನೆ ವಾಟರ್ ಬಾಟಲ್, ಊಟ ಇದನ್ನೆಲ್ಲ ಇಟ್ಕೊಂಡು ಹೋಗ್ತಾ ಇರ್ತೀವಿ. ಹೀಗೆ ಬಾಟಲ್ನ ಇಟ್ಟುಬಿಟ್ಟು ಅದರ ಜಿಪ್ ಹಾಕಿ ತಗೊಂಡು ಹೋಗುವಾಗ ಬಾಟಲ್ ಹೀಗೇನೆ ಸ್ಟ್ರೇಟಾಗಿ ಇರೋದಿಲ್ಲ ಅಲ್ವಾ? ಎಷ್ಟೊಂದು ಸಲ ಈ ತರಹ ಒಳಗಡೆಗೆ ಬಿದ್ದುಬಿಡುತ್ತೆ. ಹಾಗಾದಾಗ ಇದರಲ್ಲಿರುವ ನೀರು ಕೂಡ ಚೆಲ್ಲೋ ಚಾನ್ಸಸ್ ಇರುತ್ತೆ. ಆಗ ಬ್ಯಾಗ್ನಲ್ಲಿರುವ ಬೇರೆ ವಸ್ತುಗಳು ಕೂಡ ಹಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬಹುದು ಗೊತ್ತಾ? ನೀವು ಈ ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ. ಇದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಸೇಫ್ಟಿ ಪಿನ್. ಸ್ವಲ್ಪ ದೊಡ್ಡದಾಗಿರುವಂತಹ ಸೇಫ್ಟಿ ಪಿನ್ನನ್ನು ತಗೊಂಡು ನೋಡಿ, ಈ ತರಹ ಬ್ಯಾಗ್ನ ಒಳಭಾಗದಲ್ಲಿ ಸ್ವಲ್ಪವೇ ಸ್ವಲ್ಪ ಹಿಡಿದು ನೀವು ಸೇಫ್ಟಿ ಪಿನ್ನನ್ನು ಸೇರಿಸ್ಕೋಬೇಕು. ಬ್ಯಾಗ್ನಲ್ಲಿ ಸೇರಿಸ್ಕೊಂಡ ನಂತರ ನೋಡಿ, ಬಾಟಲ್ನ ಹ್ಯಾಂಡಲ್ ಇರುತ್ತಲ್ವಾ, ಹೀಗೆ ಹ್ಯಾಂಡಲ್ ಇರುತ್ತೆ ನೋಡಿ, ಅದಕ್ಕೆ ಈ ಪಿನ್ನನ್ನು ಸೇರಿಸ್ಕೊಂಡ್ಬಿಟ್ಟು ನೀವು ಕ್ಲೋಸ್ ಮಾಡಬೇಕು. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಬ್ಯಾಗಿಗೆ ಮತ್ತು ಬಾಟಲ್ನ ಹ್ಯಾಂಡಲಿಗೆ ಸೇರಿಸ್ಬಿಟ್ಟು ನಾನಿಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿದ್ದೀನಿ. ಹೀಗೆ ಇಡೋದ್ರಿಂದ ಬ್ಯಾಗ್ ಎಷ್ಟೇ ಮೂವ್ ಆದರೂ ಕೂಡ ಬಾಟಲ್ ಬೀಳೋದಿಲ್ಲ. ಇನ್ನು ಎಲ್ಲ ಬಾಟಲ್ಗಳಿಗೂ ಈ ತರಹ ಹ್ಯಾಂಡಲ್ ಇರೋದಿಲ್ಲ. ಆಗ ಏನು ಮಾಡೋದು ಅಂತ ನೀವು ಕೇಳಬಹುದು ಅಲ್ವಾ? ನೋಡಿ, ಅದಕ್ಕೂ ಒಂದು ಐಡಿಯಾ ಇದೆ. ಇದಕ್ಕೆ ಸೇಫ್ಟಿ ಪಿನ್ ಜೊತೆಗೆ ಒಂದು ದಪ್ಪನೆಯ ರಬ್ಬರ್ ಬ್ಯಾಂಡ್ ಬೇಕಾಗತ್ತೆ. ನೋಡಿ, ಮೊದಲಿಗೆ ಬಾಟಲ್ಗೆ ಈ ತರಹ ನೀವು ಬ್ಯಾಂಡನ್ನು ಸೇರಿಸ್ಕೋಬೇಕು. ಬಾಟಲ್ ಹ್ಯಾಂಡಲ್ಗೆ ನಾವು ಏನು ಸೇಫ್ಟಿ ಪಿನ್ನನ್ನು ಹಾಕ್ತಿದ್ವಿ ಅಲ್ವಾ, ಅದರ ಬದಲಿಗೆ ಇಲ್ಲಿ ಬ್ಯಾಂಡ್ಗೆ ನಾವು ಸೇಫ್ಟಿ ಪಿನ್ನನ್ನು ಹಾಕಿ ಬ್ಯಾಗಿಗೆ ಸಿಗಿಸ್ಬೇಕಾಗತ್ತೆ. ಹೀಗೆ ಇಟ್ಕೊಂಡಾಗೂ ಕೂಡ ಇದು ಬ್ಯಾಗ್ ಎಷ್ಟೇ ಮೂಮೆಂಟ್ ಆದರೂ ಕೂಡ ಬಾಟಲ್ ಬೀಳೋದಿಲ್ಲ, ಹಾಗಾಗಿ ನೀರು ಕೂಡ ಚೆಲ್ಲೋದಿಲ್ಲ. ಪ್ರತಿದಿನ ಸ್ಕೂಲು ಆಫೀಸ್ಗೆ ಹೋಗೋರಿಗೆ ಈ ಐಡಿಯಾ ತುಂಬಾ ಯೂಸ್ಫುಲ್ ಆಗಿದೆ. ನೀವು ಟ್ರೈ ಮಾಡಿ ನೋಡಿ. ಇನ್ನು ಹಲಸಿನ ಹಣ್ಣು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಲ್ವಾ? ಆದರೆ ಅದನ್ನು ಬಿಡಿಸ್ಕೊಳ್ಳೋದು ಮಾತ್ರ ತುಂಬಾ ಕಷ್ಟ. ಹಾಗಂತ ಬಿಡಿಸಿರೋ ತೊಳೆಗಳನ್ನು ತಂದರೆ ಯಾವಾಗ ತೆಗೆದಿಟ್ಟಿರ್ತಾರೋ ಅದ್ರ ಮೇಲೆಲ್ಲ ನೊಣ ಎಲ್ಲ ಬಂದುಬಿಟ್ಟಿರುತ್ತೆ ಅನಿಸುತ್ತೆ. ಹಾಗಂತ ಒಂದು ಪೂರ್ತಿಯಾಗಿರುವ ಹಣ್ಣು ತಂದರೆ ಮನೆಯಲ್ಲಿ ಜಾಸ್ತಿ ಕೂಡ ಆಗುತ್ತೆ. ಅದಕ್ಕೆ ನೋಡಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಈ ತರಹ ಕಟ್ ಮಾಡಿ ರ್ಯಾಪ್ ಮಾಡಿ ಇಟ್ಟಿರ್ತಾರಲ್ವ, ಹಣ್ಣಿನ ಒಂದು ಭಾಗವನ್ನು ತಗೊಂಡು ಬರಬಹುದು.
ಇದನ್ನಾದ್ರೂ ಈಗ ಕೈಯೆಲ್ಲ ಅಂಟು ಮಾಡ್ಕೊಳ್ಳದೆ ಬಿಡಿಸ್ಕೋಬೇಕಲ್ವಾ, ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನೋಡಿ, ಕೆಳಗಡೆಗೆ ಒಂದು ನ್ಯೂಸ್ ಪೇಪರ್ನ ಹಾಸ್ಕೊಳ್ಳಿ. ಹಾಗೆ ನೇರವಾಗಿ ನೆಲದ ಮೇಲೆ ಇಟ್ಟುಬಿಟ್ರೆ ನೆಲದ ಮೇಲೆಲ್ಲ ಇದರ ಅಂಟು ಇಳಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಈಗ ನಾನು ರ್ಯಾಪ್ ಮಾಡಿರುವಂತಹ ಪ್ಲಾಸ್ಟಿಕ್ ಎಲ್ಲ ತೆಗೆದಿದ್ದೀನಿ. ಈಗ ಒಂದು ಚಾಕುವನ್ನು ತಗೊಳ್ಳಿ. ನೋಡಿ, ಚಾಕುವನ್ನು ಕೂಡ ಈ ರೀತಿ ತರಿತರಿಯಾಗಿರುವಂತಹದ್ದನ್ನೇ ಬಳಸಬೇಕು. ಪ್ಲೇನ್ ಚಾಕುಗಿಂತ ಈ ರೀತಿಯಾದ ಚಾಕುವಿನಿಂದ ಹಲಸಿನ ಹಣ್ಣು ಬಿಡಿಸಿಕೊಳ್ಳುವುದು ತುಂಬ ಸುಲಭವಾಗುತ್ತೆ. ಈ ಚಾಕುವಿನಿಂದ ಹಣ್ಣನ್ನು ಕಟ್ ಮಾಡೋದಕ್ಕೆ ಮುಂಚೆ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಎಣ್ಣೆಯನ್ನು ಹಚ್ಚಬೇಕು. ಅಡುಗೆ ಮನೆಯಲ್ಲಿ ಬಳಸುವಂತಹ ಯಾವುದೇ ಎಣ್ಣೆ ಕೂಡ ಈ ಚಾಕುಗೆ ಹಚ್ಕೋಬಹುದು. ನೋಡಿ, ಹೀಗೆ ಒಂದು ಹನಿ ಎಣ್ಣೆಯನ್ನು ಸವರಿದ ನಂತರ ಹಣ್ಣಿನ ಮಧ್ಯಭಾಗದಲ್ಲಿ ಇರುತ್ತಲ್ವ, ಅದನ್ನು ಮೊದಲಿಗೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ. ಈ ಮಧ್ಯಭಾಗದಲ್ಲಿ ಗಟ್ಟಿಯಾಗಿರುತ್ತಲ್ವ, ಅದನ್ನು ಮೊದಲಿಗೆ ಕಟ್ ಮಾಡಿ ತೆಗಿಬೇಕು. ಆ್ಯಕ್ಚುಲಿ ಈ ಭಾಗದಲ್ಲೇ ತುಂಬ ಅಂಟಂಟಾಗಿ ಇರುತ್ತೆ, ಆದರೆ ಚಾಕುಗೆ ನಾವು ಸ್ವಲ್ಪ ಎಣ್ಣೆ ಹಚ್ಕೊಂಡಿರೋದ್ರಿಂದ ನೋಡಿ ಆ ಅಂಟಿನ ಭಾಗ ಎಷ್ಟು ಕೂಡ ಚಾಕುಗೆ ಹತ್ತೋದಿಲ್ಲ. ಈ ತರಹ ಇದನ್ನು ಮಧ್ಯಭಾಗದಲ್ಲಿ ಪೂರ್ತಿಯಾಗಿ ತೆಗೆದುಕೊಂಡು ಬಿಡಬೇಕು. ನೋಡಿ, ಒಂದು ಸೈಡ್ನಲ್ಲಿ ಸ್ವಲ್ಪ ಉಳಿದಿದೆ, ಅದನ್ನು ಮತ್ತೊಮ್ಮೆ ತೆಗಿತಾ ಇದ್ದೀನಿ. ಹೇಳಬೇಕು ಅಂದರೆ ನೋಡಿ, ಈ ಮಧ್ಯಭಾಗದಲ್ಲಿರುವ ಈ ಗಟ್ಟಿ ಅಂಶನ ನೀವು ತೆಗೆದುಬಿಟ್ರಿ ಅಂದರೆ ಹಣ್ಣನ್ನು ಬಿಡಿಸ್ಕೊಳೋದು ತುಂಬಾ ಸುಲಭ. ಈ ತರಹ ನೀವು ಅಗಲ ಮಾಡಿಕೊಂಡು ನೋಡಿ, ಒಂದೊಂದೇ ತೊಳೆಗಳನ್ನು ಈಗ ಈಸಿಯಾಗಿ ತೆಗಿತಾ ಬರಬಹುದು. ಹೀಗೆ ಬಿಡಿಸ್ಕೊಳ್ಳೋಕ್ಕೂ ಮುಂಚೆ ಕೈಯನ್ನು ಕೂಡ ನೀವು ಒಂದು ಹನಿ ಎಣ್ಣೆಯಿಂದ ಸವರ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸುಲಭವಾಗಿ ಒಂದು ತೊಳೆ ಇಲ್ಲಿ ಬಂದೇ ಬಿಡ್ತು. ಹಾಗೆಯೇ ಕೈನಲ್ಲೂ ಕೂಡ ಯಾವುದೇ ಆದ ಅಂಟು ಅಂಟು ಹತ್ಕೊಂಡಿಲ್ಲ. ಎಷ್ಟು ಸುಲಭ ಅಲ್ವಾ, ಕೈ ಕೂಡ ಅಂಟಾಗೋದಿಲ್ಲ. ಹಾಗೆಯೇ ಚಾಕು ನೋಡಿದ್ರೆ ನಿಮಗಿಲ್ಲಿ ಗೊತ್ತಾಗುತ್ತೆ, ಇದರಲ್ಲೂ ಕೂಡ ಯಾವುದೇ ರೀತಿಯ ಅಂಟು ಹತ್ಕೊಂಡಿಲ್ಲ. ಪೂರ್ತಿ ಹಣ್ಣನ್ನು ಬಿಡಿಸಿದ ನಂತರ ಚಾಕುವನ್ನು ತೊಳೆಯೋದು ಕೂಡ ಈಸಿ ಆಗುತ್ತೆ. ಹೀಗೆ ನೋಡಿ, ಒಂದೊಂದೇ ತೊಳೆಗಳನ್ನು ಈಗ ಬಿಡಿಸ್ತಾ ಹೋಗಿ. ಹೊರಗಡೆಗೆ ಯಾವಾಗಲೂ ತೆಗೆದಿಟ್ಟಿರುವಂತಹ ತೊಳೆಗಳನ್ನು ತಂದು ತಿನ್ನೋದಕ್ಕಿಂತ ನೋಡಿ ಈ ತರಹ ನಾವು ಮನೆಯಲ್ಲೇ ಬಿಡಿಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಲ್ವಾ. ನೀವಿಲ್ಲಿ ನನ್ನ ಕೈ ಮತ್ತು ಚಾಕುವನ್ನು ನೋಡಿದರೆ ಗೊತ್ತಾಗುತ್ತೆ, ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ಹಲಸಿನ ಹಣ್ಣನ್ನು ಬಿಡಿಸ್ಕೊಳೋದು ಎಷ್ಟು ಸುಲಭ ಅಂತ. ಇದೇ ರೀತಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡುವ ಬಗ್ಗೆನೂ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ನೀವು ನೋಡಿರಲಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ ನೋಡಿ.
ದೇವರಿಗೆ ಹಚ್ಚಿದಂತಹ ಹಿತ್ತಾಳೆಯ ದೀಪ ಆಗಿರಬಹುದು, ಕಳಸ ಆಗಿರಬಹುದು, ಇವೆಲ್ಲವೂ ತುಂಬಾ ಎಣ್ಣೆ ಜಿಡ್ಡಾಗ್ಬಿಟ್ಟಿರುತ್ತೆ ಅಲ್ವಾ, ತೊಳೆಯೋದು ತುಂಬಾ ಕಷ್ಟ ಅನ್ಕೋತೀರಾ. ಅದಕ್ಕೆ ನಾನಿವತ್ತು ಒಂದು ಮ್ಯಾಜಿಕ್ ಪೌಡರ್ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಬಟ್ಟಲಿನಲ್ಲಿ 2 ಚಮಚ ಅಕ್ಕಿ ಹಿಟ್ಟು ತಗೊಳ್ಳಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪನೇ ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಅರ್ಧ ಸ್ಪೂನ್ನಷ್ಟು ಅಡುಗೆ ಸೋಡಾ ಬೆರೆಸಬೇಕು. ಈ ತರಹ ಮಿಶ್ರಣ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೋಬಹುದು. ಉಪಯೋಗಿಸೋವಾಗ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಪೇಸ್ಟ್ನ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ನಿಂಬೆ ರಸ ಸೇರಿಸ್ಕೋಬೇಕು. ಸೋಡಾ ಪುಡಿ ಮತ್ತು ಹುಳಿ ಸೇರಿರೋದ್ರಿಂದ ಈ ತರಹ ಬುರುಗು ಬರುತ್ತೆ. ಈಗ ನೋಡಿ, ವೇಸ್ಟ್ ಆಗಿರೋಂತಹ ಒಂದು ನಿಂಬೆ ಹಣ್ಣಿನ ಸಿಪ್ಪೆ ತಗೊಂಡು ಈ ಪೇಸ್ಟ್ನ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಹಚ್ತಾ ಹೋಗಿ. ಒಂದೊಂದಾಗಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಈ ಮಿಶ್ರಣನ ಹಚ್ಚಿ. ಇಲ್ಲಿ ಸ್ಕ್ರಬ್ಬರ್ ಯೂಸ್ ಮಾಡಿದರೆ ಸುಮ್ಮನೆ ಅದೆಲ್ಲ ಎಣ್ಣೆ ಜಿಡ್ಡಾಗ್ಬಿಡುತ್ತೆ. ಅದ್ರ ಬದಲಿಗೆ ನಿಂಬೆಹಣ್ಣಿನ ಸಿಪ್ಪೆ ಯೂಸ್ ಮಾಡೋದೇ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಎಲ್ಲವಕ್ಕೂ ಮಿಶ್ರಣ ಹಚ್ಚಿದ ನಂತರ ಅದೇ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜುತ್ತಾ ಹೋಗಿ. ತುಂಬಾ ಏನು ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಸೋಡಾ ಪುಡಿ ಹಾಗೆ ನಿಂಬೆಹಣ್ಣು ಸೇರಿರೋದ್ರಿಂದ ಅದರ ರಿಯಾಕ್ಷನಿಗೆ ಬೇಗನೆ ಕ್ಲೀನ್ ಆಗುತ್ತೆ. ನೀವಿದರಲ್ಲಿ ಸೋಪಿನ ಪುಡಿ ಅಥವಾ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಯಾವುದನ್ನು ಹಾಕದೇ ಇದ್ದರೂ ಕೂಡ ಇಷ್ಟು ಮಿಶ್ರಣದಲ್ಲಿ ಪ್ರತಿಯೊಂದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಟೈಮ್ ಇದ್ದರೆ ಈ ಮಿಶ್ರಣ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟುಬಿಡಿ, ನಂತರ ಅವುಗಳನ್ನು ತೊಳಿರಿ. ಈಗ ನೋಡಿ, ಇದನ್ನು ನಾರ್ಮಲ್ ನಲ್ಲಿಯಲ್ಲಿ ಬರುವಂತಹ ನೀರಿನಿಂದಾನೇ ತೊಳೆದ್ರೆ ಸಾಕು. ಎಣ್ಣೆ ಜಿಡ್ಡು ಅಂತ ಮತ್ತೆ ಬಿಸಿ ನೀರು ಉಪಯೋಗಿಸೋ ಅವಶ್ಯಕತೆ ಕೂಡ ಬರೋದಿಲ್ಲ. ನೋಡಿ, ಇಲ್ಲಿ ದೀಪ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಈಗಾಗಲೇ ನೀವು ನೋಡ್ತಾನೆ ಇರ್ತೀರ, ಪ್ರತಿನಿತ್ಯ ಉಪಯೋಗ ಆಗುವಂತಹ ಎಷ್ಟೊಂದು ವಿಡಿಯೋಗಳು ಬರುತ್ತೆ. ಕಿಚನ್ ಟಿಪ್ಸ್ ಆಗಿರಬಹುದು, ದೇವರ ಮನೆ ಟಿಪ್ಸ್ ಆಗಿರಬಹುದು, ಹಳೆ ಬಟ್ಟೆಗಳ ಉಪಯೋಗ, ಹೀಗೆ ಓವರಾಲ್ ಗೃಹಿಣಿಯರಿಗೆ ಬೇಕಾದಂತಹ ವಿಡಿಯೋಗಳು ಪ್ರತಿನಿತ್ಯವೂ ಬರುತ್ತೆ. ನೀವು ಎಲ್ಲವನ್ನು ರೆಗ್ಯುಲರ್ ಆಗಿ ನೋಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಕೂಡ ಮಾಡಿ. ಇನ್ಮೇಲೆ ನೀವು ಪೂಜಾ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಪೀತಾಂಬರಿ, ಸಬೀನಾ ಈ ಥರದ್ದೆಲ್ಲ ತರೋದೇ ಬೇಕಾಗಿಲ್ಲ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ.
ಖಂಡಿತವಾಗೂ ನೀವು ಈ ಸಲ ಈ ಮ್ಯಾಜಿಕ್ ಪುಡಿನ ತಪ್ಪದೆ ಟ್ರೈ ಮಾಡಿ. ಅದರ ಉಪಯೋಗ ನಿಮಗೆ ಹೇಗನ್ನಿಸ್ತು ಅಂತ ಮರೆಯದೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನೋಡಿ, ತವಾ ಉಪಯೋಗಿಸಿ ಉಪಯೋಗಿಸಿ ಇದರ ಎಣ್ಣೆ ಜಿಡ್ಡು ಸೈಡ್ನಲ್ಲೆಲ್ಲ ತುಂಬಾ ಅಂಟ್ಕೊಂಡ್ಬಿಟ್ಟಿರುತ್ತೆ. ದೋಸೆ ಅಥವಾ ಪರೋಟಾಗಳಿಗಂತೂ ಸ್ವಲ್ಪ ಹೆಚ್ಚಿಗೆನೇ ಎಣ್ಣೆ ಹಾಕ್ತೀವಿ ಅಲ್ವಾ? ನೋಡಿ, ಅದನ್ನೆಲ್ಲ ಮಾಡಿ ಆದ ನಂತರ ತವಾದಲ್ಲಿ ಎಷ್ಟೊಂದು ಎಣ್ಣೆ ಜಿಡ್ಡು ಉಳಿದುಬಿಟ್ಟಿರುತ್ತೆ. ಹಾಗಂತ ನಾನ್ ಸ್ಟಿಕ್ ತವಾನ ಸ್ಕ್ರಬ್ಬರಿಂದ ತಿಕ್ಕಿ ತಿಕ್ಕಿ ತೊಳೆಯೋದಕ್ಕೂ ಆಗೋದಿಲ್ಲ ನೋಡಿ. ಅದಕ್ಕೋಸ್ಕರ ನೀವಿವತ್ತು ನಾನು ತಿಳಿಸುವಂತಹ ಟಿಪ್ಸನ್ನು ಫಾಲೋ ಮಾಡಿ ಪೂರ್ತಿಯಾಗಿ ಎಣ್ಣೆ ಜಿಡ್ಡನ್ನು ಹೋಗಿಸಬಹುದು. ಮೊದಲಿಗೆ ತವಾವನ್ನು ಗ್ಯಾಸ್ ಮೇಲೆ ಬಿಸಿ ಮಾಡೋದಕ್ಕೆ ಇಡಿ. ಇದು ಪೂರ್ತಿಯಾಗಿ ಬಿಸಿ ಆಗಬೇಕು. ಈಗ ಇದ್ರ ಮೇಲೆ ಐಸ್ ಕ್ಯೂಬ್ಸನ್ನು ಹಾಕಬೇಕಾಗತ್ತೆ. ನೋಡಿ, ಫ್ರಿಜ್ನಲ್ಲಿ ಐಸ್ ಟ್ರೇನಲ್ಲಿ ನೀರು ಹಾಕಿ ಇಟ್ಬಿಟ್ರೆ ಆಗೋಯ್ತು, ಐಸ್ ಕ್ಯೂಬ್ ರೆಡಿ ಆಗಿಬಿಟ್ಟಿರುತ್ತಲ್ವ. ಅಂತಹ ಐಸ್ ಕ್ಯೂಬನ್ನು ಬಿಸಿಯಾಗಿರುವಂತಹ ತವಾದ ಮೇಲೆ ನೀವು ಹಾಕಬೇಕಾಗತ್ತೆ. ನೋಡಿ, ಬಿಸಿ ಮಾಡಿಕೊಂಡಂತಹ ತವಾದ ಮೇಲೆ ಒಂದು ಸಲಕ್ಕೆ 2ರಿಂದ 3 ಐಸ್ ಕ್ಯೂಬನ್ನು ಹಾಕಬಹುದು. ಐಸ್ ಕ್ಯೂಬನ್ನು ಹಾಕ್ತಿದ್ದ ಹಾಗೇನೆ ಒಂದು ಚಮಚ ಅಥವಾ ಚುಂಚಗ ತಗೊಂಡ್ಬಿಟ್ಟು ನೋಡಿ, ಇದನ್ನು ಈ ರೀತಿ ನೀವು ಬಿಡಿಸ್ಕೋತಾ ಹೋಗಬೇಕು. ಆ ಐಸ್ ಕ್ಯೂಬನ್ನು ತವಾ ಪೂರ್ತಿ ಎಲ್ಲ ಕಡೆಗೂ ಅದು ಹತ್ತಬೇಕು. ಹಾಗೆ ನೀವು ಅದನ್ನು ಸರಿಸ್ಬೇಕಾಗತ್ತೆ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ನೋಡಿ, ಈ ಹಂತದಲ್ಲಿ ತವಾ ತಣ್ಣಗಾಯಿತು. ಈಗ ಈ ನೀರನ್ನು ಸಿಂಕ್ನಲ್ಲಿ ಚೆಲ್ಲಿಬಿಡಿ. ಇದೇ ಸೇಮ್ ಪ್ರೊಸೀಜರ್ನ ಮತ್ತೊಮ್ಮೆ ರಿಪೀಟ್ ಮಾಡ್ಕೋಬೇಕು. ಐಸ್ ಕ್ಯೂಬ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಜಸ್ಟ್ ತವಾನ ಬಿಸಿ ಮಾಡಿ ಐಸ್ ಕ್ಯೂಬನ್ನು ಈ ತರಹ ರಬ್ ಮಾಡ್ತಾ ಹೋದರೆ ಸಾಕು. ನೋಡಿ, ಇದರ ಸುತ್ತ ಅಂಟಿರುವ ಎಣ್ಣೆ ಜಿಡ್ಡು ಬಿಟ್ಕೊಳ್ತಾ ಬರುತ್ತೆ. ಇಷ್ಟಾದಮೇಲೆ ಈ ನೀರನ್ನು ಚೆಲ್ಕೊಂಡ್ಬಿಟ್ರೆ ಆಯಿತು. ಮತ್ತೆ ಇಲ್ಲಿ ಸೋಪ್ ಅಥವಾ ಸ್ಕ್ರಬ್ಬರ್ನ ಉಪಯೋಗಿಸಿ ತೊಳೆಯೋ ಅವಶ್ಯಕತೆ ಕೂಡ ಬರೋದಿಲ್ಲ. ಈಗ ನೋಡಿ, ನಾನೊಂದು ಟಿಶ್ಯೂನಿಂದ ತವಾವನ್ನು ಒರೆಸಿ ತೋರಿಸ್ತಾ ಇದ್ದೀನಿ. ಇದರ ಮೇಲೆ ಸುತ್ತ ಎಷ್ಟು ಎಣ್ಣೆ ಜಿಡ್ಡಿನ ಅಂಶ ಇತ್ತಲ್ವ, ಈಗ ಅದೆಲ್ಲ ಕಡಿಮೆ ಆಗಿದೆ. ದೋಸೆ ಮಾಡಿ ಆದ ನಂತರ ನೀವು ಈ ರೀತಿಯಾಗಿ ತವಾ ಕ್ಲೀನ್ ಮಾಡಿ ಇಟ್ಟುಬಿಟ್ರೆ ನೆಕ್ಸ್ಟ್ ಟೈಮ್ ಮಾಡೋದಕ್ಕೆ ಈಸಿ ಆಗಿರುತ್ತೆ. ತವಾದಲ್ಲಿ ಸ್ವಲ್ಪವೂ ಎಣ್ಣೆ ಜಿಡ್ಡು ಉಳಿದಿರೋದಿಲ್ಲ. ನೀವು ಈ ಐಡಿಯಾನ ಫಾಲೋ ಮಾಡಿ ನೋಡಿ, ಅದರ ರಿಸಲ್ಟ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.